ಕಂಕಣೀ ಕಿಡತಿತ್ತಿ ಬಾಲಿರು ಚಂದ್ರ ನಿಚ್ಚಿಪಿ ನಂದೊಮೆ ಮಂಕಣಿ ತೆರಿಯಂತಿ ಮೂಢೆ ಸಮುದ್ರ ನೀಂದು ಕಿಣಂದೊಮೆ ಕಂಕುಳೇನ್ಯಳುದಂತಿ ನಂದಗೆ ವಿಂಧ್ಯ ಪ್ರಾಪಿಪಿ ನಂದೊಮೆ ಶಂಕಿ ಪೆಪ್ಪೆನತಿ ಕತೆ ತೆರಿ ತಂಪೆ ವರ್ಣೆ ಪೆರಾಂದುತ್ತು.
ಹ್ಮ್ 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 ಸತೀಶಣ್ಣ ಅಲ್ಲೇ ಆಟಿ ಬತ್ತನ ಪಂದು ಗೊತ್ತಾಂಡತೆ.
ಹ್ಮ್
ಓ ಸತೀಸೆ ಬತ್ತೇನಾ ಯಾ
ಅವು ಹೋ ಹೋ ಯಾನ್ ಯಾಕಾಡೆ ಬೈದೆ ಮಾಮು.
ಅತ್ ಈರು ಪನ್ಪುನ ಗೌಜಿಡ್ ಮಾಮಣ್ಣ ಏರು ಬತ್ತಿರು ಏರು ಪೋಯರು ದಾಲ ಗೊತ್ತಾಪು ಜತೆ
ಹ್ಮ್
ಆತ ಅವು ಎಂಚ ಪಣ್ಣಗ ನಮ್ಮ ತುಳುತ ಒಂಜಿ ಸಾಹಿತ್ಯದ ಪೂರ ಒಂಜಿ ರೀತಿ ಅಂಚ ಐಟ್ ಮುರ್ಕುಂಡ ನಮಕ್ ಲೋಕನೇ ತೋಜುಜಿ.
ಇರೆಗ್. ಆ ಅತ್ ಇತ್ತೆ ಒಂದು ವಾ ಭಾಗ ಪನ್ನೆ ಒಯ್ತ ಅವೆಲ್ಲ ಪನ್ನೋಡ ಪುಂಡೀರು.
ಅವು ದಾನೆ ಪಣ್ಣಗ ಒಂಜಿನೇದಾದ ದಾನೆ ಪಣ್ಣ ದುಂಬು ಪೂರ ಸಂಪ್ರದಾಯ ಎಲ್ಲ ಇತ್ತಂಡು. ಎಂಚ ಪಣ್ಣಗ ಈ ಆಟಿಡ್ ಪೂರ ಪಾರಾಯಣ ಮಲ್ಪುಣ ಭಾಗವತ ಅದು ಪೂರ ರಾಮಾಯಣ ಅದು ಇಂಚಿನ ಪೂರ ನಮ್ಮ ತರವಾಡು ಪೂರ ಅವು ಇತ್ತು ನಾವು.
ಹ್ಮ್
ಅಂಡ ಇತ್ತ ಅವು ಪೂರ ಕಮ್ಮಿ ಅಂದು ಯಾನೆ ಬರ್ಸಲ ಬರೋದು ಜಾಲಡು ಕುಲ್ಲೆರ್ಲ ದಲ ಬೇಲೆ ಮಲ್ಪಕಂಡ ಅವುಲ ಗೊತ್ತುಜ್ಜಿ.
ಹ್ಮ್ ಹ್ಮ್
ಅಂಚಾನೆ ಆ ಕಿತಾಬುನು ದೆತೊಂದು ಒಂಚೂರು ಓದರೆ ಶುರು ಮಲ್ತ ಅವು ವಿಷ್ಣು ತುಂಗನ ಶ್ರೀ ಭಾಗವತದ ಸಾಲುಲು.
ಹ್ಮ್ ಹ್ಮ್
ಹಾ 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 ಅತ್ತೇ ಸತೀಶಣ್ಣ ಈ ಸರ್ತಿ ಬರ್ಸ ಪಂಡ ದಾದೆ ಆಟಿ ಬತ್ತುಂಡು ಪನ್ಪುನಿಡ್ ದುಂಬೆ ಬರ್ಸ ಶುರು ಆತನತೆ ಮುರಣಿ ಸಂಕ್ರಾಂತಿ ದಾನಿ ಶುರುವಾಯಿನ ಬರ್ಸಗ್.
ಹ್ಮ್ ಹ್ಮ್ ಆ ಅಲ್ಪ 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 ಗುಡ್ಡೆ ಜರಿ ಒಂದುಂಡುಗೆ ಎಂಚ ಊರುಡು ಮಿನಿ ಜರಿದುಂಡ ಮಾಮಣ್ಣ.
ಆ
ಅತ್ತ ಪೂರ ತಿಕಿಡಿ ಇತ್ತೆ ಪೂರ ಯಂತ್ರನು ಪೂರ ಕೊಣತದು ಪೂರ ತಟ್ಟು ಮಂತದು ಇತ್ತೆ ಪೂರ ಅಡಿಮೇಲಾಯ್ಲಕ ಉಂಡು ಕೆಲವು ತಿಕಿಡು.
ಹಾ ಹ್ಮ್
ಆ ಒಂಜಿ ಕಡೆಟ್ಟು ಗುಡ್ಡೆನ ತಟ್ಟು ಮಲ್ಪೆರಾಂಡು ಸತೀಶಣ್ಣ, ನನೊಂಜಿ ಕಡೆಟ್ಟು ತುಲೆಗೆ ಪಾರು ಪಡಿಲು ಪೂರ್ಣ ಕಂಡೊಲೆಡು ಪೂರ ಮಲ್ಲ ಮಲ್ಲ ಕಟ್ಟಣಲ್ಗೇರಿಯರಾಂಡು.
ಹ್ಮ್ ಹ್ಮ್
ಅವು ಎಂಚ ಪಣ್ಣಗ ಇತ್ತ ಭೂಮಿ ಪಂಡವು ಒಂಜೆ ನಮ ಪನ್ಪುಣ ಎನ್ನ ಭೂಮಿ ಎನ್ನ ಪಟ್ಟದ ಭೂಮಿ ಎನ್ನ ರಿಕಾರ್ಡುದ ಭೂಮಿ ಆಂಡ ಭೂಮಿಗೇನುಂಡ ಅವು ಈ ಪೆದಾಯ ಮಲ್ತು ನಾವು ಒಂಜಿ ಹೆಚ್ಚು ಕಮ್ಮಿ ಆ ಪೆದಾಯಗಳ ತಾಗುಂಡು.
ಹ್ಮ್ ಹ್ಮ್
ಹ್ಮ್
ಆ ಐಕೊಂಜಿ ಪಾತೆರ ಉಂಡತೆ ನೆಲಕ್ ಮರ ಆಧಾರ ಮರಕ್ ನೆಲ ಆಧಾರ ಪಂದು ಮರ ಕಡ್ತುಂಡ ಬೊಕ ಮಣ್ಣು ಒಲ್ಪ ಬಿಗ್ತುಂಡು ತುಲೆಗೆ.
ಅವು ಆ ಬೇರೆಡು ಗಟ್ಟಿ ಪತ್ತು ಉಂಡದ ಅವು ಪೂರ ಸಡಿಲ ಆದು ಮಣ್ಣು ಪೂರ ಬಜಕ್ಕ
ಹ್ಮ್ ಹ್ಮ್
ಹ್ಮ್ ಬೊಕ್ಕ ನಿಕ್ಲ
ದೊರೆಯುಂಡು.
ಆ
ಆಟಿ ಪನ್ನ ಗೊತ್ತಾಂಡಿ ಈ ದುಂಬು ಪನಂತಿರತ್ತ ಆಟಿ ಪಂಡ ಇಂಚಿನ ಸೀಕ್ ಸಂಕಟದ ಕಾಲ ಅಂದ್. ಹಾ ಹಾ
ಆ ಯಾನ್ ಅವೇನೆ ಕೇನೋಡೊಂದಿತ್ತೆ ಸತೀಶಣ್ಣ ಈರ್ದಾನೆ ಬಾರಿ ಬಚ್ಚಿಲೆಕ ತೋಜೋರು ಇರೇಗಲ ಹುಷಾರಿತ್ತು ಜದಾನೆ.
ಆ ಹುಷಾರಿಜ್ಜಾಂಡಿ ಏ ಭಯಂಕರ ಜ್ವರ ಬತ್ತಿತ್ತುಂಡು.
ಆ
ಬೊಕ್ಕ ಜ್ವರ ಬತ್ತನ ನಮಗ್ ಗೊತ್ತುನತೆ ನಮಕ್ ಗೊತ್ತಿತ್ತಿನ ಒಂಜಿ ಮಾತ್ರೆ ನಮ ಪರ್ಪ ಅವು ದಾಯಕ ನಾಟಿಜಿ.
ಆ
ಹ್ಮ್
ಬೊಕ ಒಂಜಿ ಸಂಗತಿ ಜ್ವರ ಬರಡಿ
ಆ
ಹಾ
ಎಂಚಿನನೇ ಒಂಜಿ ಆರೋಗ್ಯಡ್ ಏರುಪೇರು ಆಂಡ ನಮ್ಮ ಕೆಲವು ದೈತ ಪ್ರಥಮ ಜಿಕೆ ಸುರುತ ಕೆಲವು ವಿಶ್ವಾಸದ ಕೆಲವು ಮರ್ದು ಮಂತದು
ಹ್ಮ್
ಹ್ಮ್ ಹ್ಮ್
ನಮ್ಮ ಎಚ್ಚ ದಿನದ ಪೆರೆ ಬಲ್ಲಿ ಆಯ್ನಾತ ಬೇಗ ಡಾಕ್ಟರ್ ನಾಡೆ ಪೂರ ಪೋದು ಐನ ಪರೀಕ್ಷೆ ಮಲ್ಪವನ ಭಾರಿ ಅಗತ್ಯ.
ಹ್ಮ್
ಆ ಇತ್ತೆ ಜ್ವರ ಆತ ಇಪ್ಪಡು ಕಡಿಮೆ ಆಪುಂಡು ಬಂದು ಸಸಾರ ಮಲ್ಪುಲೆಕ್ಕಲ್ಲ ಇಜ್ಜಿ ಸತೀಶಣ್ಣ.
ಅವು ನಿಜ ಟೆಸ್ಟ್ ಮನ್ಪಂಡಾನೆ ಅಪಗ ನಮಕ್ ಗೊತ್ತಾಪುಂಡು ದಾದ ಬೈದುಂಡು.
ಆ
ಅಂದ ಐಕ ಬೋಡಾಪುಣ ಮರ್ದು ಅವೇ ಕಾಲಗು ಪೂರ್ಣತ್ತ ಸಪ್ಕ ಗುಣ ಆಪುಣೆ.
ಹ್ಮ್ ಹ್ಮ್
ಹ್ಮ್
ಬೊಕ ಮಾಮಣ್ಣ ನಿಖಲ್ನ ಊರು ಡೆಂಚಗೆ ಆಟಿದ ಪುರ ನಡತೊಂದುಂಡು.
ಅತ ಆಟಿದ ಪೂರ ಐತೆ ಪೂರ ಅವು ಕೆಸರ್ಡ್ ಒಂಜಿ ದಿನ, ಆಟಿಡ್ ಒಂಜಿ ದಿನ ಇಂಚಿನ ಪೂರ ನಡಪೆರೆ ಶುರು ಆತಿತೆ ಪುರ್ಸೋತಿ.
ಹಾ ಹಾ ಹಾ
ಕೆಲವು ತಿಕ್ಕಡಿ ಈ ಸರ್ತಿ ಯಾನ್ ಈತ ಪೇಂಟೆಗೆ ಬತ್ತ ಹಿಡ್ದು ಈ ಮರ್ಮಲ್ನ ದಿಸೇಟ್ ಕೆಲವು ಪರಿಚಯ ಮಂತು ಕೊರ್ದು ಪುರಿ ನಾನೆಲ್ಲ ಲೆತ್ತೊಂದುಲ್ಲೇರು.
ಹ್ಮ್
ಅತ್ತೆ ಸತೀಶಣ್ಣ ಇರೇ ಒಂದು ಸಂಗತಿ ಗೊತ್ತುಂಡೆ.
ಹ್ಮ್ ಹಾ
ಓ ಮುರಾಣಿಡ್ ದಿಂಚಿ ಮಾಮು ದಿನಾ ಕಾಂಡೆಲಕ್ಕದು ಕಚ್ಚೆ ಕಟ್ಟೆರ ಅಭ್ಯಾಸ ಮಲ್ತೊಂದುಲ್ಲೇರು.
ಹ್ಮ್ ಹೌದಾನೆಪ್ಪ.
ಅರೆಗ ಕಚ್ಚೆ ಐತೆ ದುಂಬುದ ಲೆಕ್ಕ ಬೇಗ ಬೇಗ ಕಟ್ಟದ ಪೂಜಿಗೆ ಐಕ್ ನಿಧಾನ ಕಚ್ಚೆ ಇಂಚ ಕಟ್ಟು ನೆಂದು ದಾಯ ಬಂದು ಕೇಂಡ ಒಂಜಿ ನಾಲೈನ ಕಡೆ ಕೆಸರು ಗೊಬ್ಬು ಪಾಯರ ಉಂಡಿಗೆ ಅರೆಗ್.
ಓ ಹಾ
ಅತ್ ನಮ್ಮ ಕೆಲವು ತುಳುತ ಪೂರ ಲೇಸು ಕೂಟೋಳಿಗೆ ಪೋಣಗ ಒಂಜಿ ತುಳುತ ಮರ್ಜಿ ಬೊಡ್ಚ
ಹಾ ಹಾ
ಆ ಕಂಡಗ ಈ ಸರ್ತಿ ಜಪ್ಪುವೆರ ಅಂದ್ ಕೆಸರುಗು ಮಾಮಣ್ಣಲ.
ಅತ ಕಂಡಡೆ ನಮ್ಮ ಪೂರ ಎಲ್ನಾಕ್ಲತ್ತ ಕಂಡಗೊಂಜಿ ತೂಯಿ ಬಕ್ಕ ಜಪ್ಪಂದ ಕುಲ್ಲರ ಆಪುಂಡ ನಮಕ್ ಅವು ಪೂರ ದಾಲ ಐಟೊಂಜಿ ಎಂಜಿನ ನಾಕೋಸಿ ಇಜ್ಜಿ ದಾಯಪಂಡ ಕಂಡದ ಬೇಲೆ ಮಲ್ತು ನಾಕಲೆ ಓ ಬರಿಗಾಡ್ಪುಣ ಅವಡು ನೇಜಿ ನಡ್ಪುಣಲ ನಮಕ್ ಗೊತ್ತುಂಡು, ಆ ಕೈ ಕೊಯ್ಯರೆ ಗೊತ್ತುಂಡು, ಮಾತಲ ಅಡಪೆರೆ ಗೊತ್ತುಂಡು.
ಹ್ಮ್ ಹ್ಮ್ ಹ್ಮ್
ಇತ್ತ ಟಿಲ್ಲರಿಡ್ಲ ಎಂಕ ಆತೊಂಜಿ ಸಮ ಆಪುಜ ಅಂಡಲ ಅಡತನ ಉಂಡು.
ಹ್ಮ್ ಹ್ಮ್
ಅತಿ ಇತ್ತೆ ಉಮೇದುಂಡು ಸರಿ ಅಂಡ ತ್ರಾಣಲ ಬೋಡತ್ತೆ.
ಅವು ಅಂತ ಬಂಗ ಆಪುಂಡು ಸತೀಶ ಪನ್ಲೆಕ ಅಂಡ
ಹಾ ಹಾ ಹಾ
ಹ್ಮ್
ಏರಾಂಡ ಆಮೆ ತೈಮೆ ಸತೀಶನಾಗ್ಲೆ ಬತ್ತು ಒಂಚೂರು ಕೈ ಕೊರ್ಪೇರು ಐಕ ಪೂರ
ಹಾ
ಅತ್
ದಾಯಪಂಡ ಮಾತೆರೆಗಳು ಒಂಜಿ ಕಿರಿಸಿತ ಬೇಲೆ ಒಂಜಿ ಮಲ್ಪೊಡು ಉಮೇದ ಐನು ಅಕ್ಲು ದಾಯಪಂಡ ಐನು ಬೊಕ್ಕ ಪಾಟ ಪೂರ ಎತ್ತದು ಸೆಲ್ಫಿ ಮಾಡೋದು ಉಪ್ಪೇರು.
ಆ ಅತ್ತೆ ಸತೀಶಣ್ಣ ಐಕ್ ಈ ಸರ್ತಿ ಒಂಜಿ ಉಪಾಯ ಮಲ್ತದೆ.
ಹಾ ಹಾ
ರಜೆ ತಾನಿ ಒಂಜಿ ರಡ್ಡು ಕಡೆಕ್ ಪಾಯರ ಉಂಡಿಗೆ ಮಾಮಣ್ಣಗ್.
ಹಾ
ಮಗಲೇನ ಮೆಲ್ಲ ಕಡಪುಡುಗ ಅಂದುಲ್ಲೆ ಏಪ ತುಂಡಲ ರಜೆ ಬತ್ತುಂಡ ಯಾವು ಮೊಬೈಲ್ಡ್ ಆ ಗೇಮ್ಸ್ ಈ ಗೇಮ್ಸ್ ಪಂದು ಗೊಬ್ಬೊಂದು ಕುಲ್ಲುವಲ್.
ಹ್ಮ್
ಈ ಸರ್ತಿ ಮಾಮಣ್ಣನೊಟ್ಟು ಕಡಪುಂಡ ಮಾಮಣ್ಣಗ್ ಧೈರ್ಯಗಲ ಆಪುಂಡು ಅಲೆಗಲ ತೆರಿಲೆಕ ಆಪುಂಡು.
ಅವಂದು ಹ್ಮ್
ಅತ ಅವು ಎಡ್ಡೆ ದಾಯಪಣ್ಣಾಗ ಎಲ್ಲೆಲ್ಲಿ ಜೋಕ್ಲೇನು ಪೂರ ನಮ್ಮ ಇಂಚಿನ ಪೂರ ಒಂಜಿ ಆಚರಣೆಲು ನಮ್ಮ ಬೇತೆ ಬೇತೆ ಒಂಜಿ ಸಂಪ್ರದಾಯಲು ನತ ಪೂರ ಒಂಜಿ ಪರಿಚಯ ಪೊಲಬು ಮಲ್ತು ಕೊರ್ಪುನವು ಒಂದುವೇ ಪೊರ್ತುಡು ಆವಡು ಪನ್ಪೇರತ್ತ. ಎಂಜಿನ ಕೆಲವುದ ಎಂಚ ಪಂಡ ಬೆಂದುದು ತಿನೋಡು ಪಿಂದುದು ಪಾನೋಡು ನಮ
ಓ
ಹ್ಮ್
ತಿನೋಡು ಅಂಡ ಐನ್ ತೆರಿನೇನು ಪೂರ ಜೋಕುಲೆಗ್ಲ ಪಾನೋಡು.
ಹ್ಮ್ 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 ಬೊಕ್ಕ ಪುಲ್ಯಲ್ಲೆಗ್ ಅಜ್ಜರ್ನಕುಲು ಮಾತ್ರ ತ ಆತು ತ ಸೋಕುಡು ಮೋಕೆಡ್ ಕಲ್ಪಾರೆ ಆಪುನು.
ಹ್ಮ್ ಆ ಒಂದು
ಅವು ಸತೀಶ ಪಂಡನೆ ನೂದೆಕ್ ನೂದು ಸರಿ ಪಾತೆರ ದಯಪಂಡ ಅಜ್ಜೆರದ ಏರಾವಿಡು ಪೆರಯದಕ್ಲಿ ಹಿರಿಯಾಕ್ಲಿ ಪಂಡ ಅಕ್ಲಿ ಪೊಕ್ಕಡೆ ಎಂಚಿನ ಒಂಜಿ ಅನುಭವ ಅಕ್ಲಿಗ ಅದು ಉಪ್ಪುಂಡು.
ಹ್ಮ್ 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 ಹ್ಮ್
ಹ್ಮ್ ಅತ್ತೆ ಮಾಮಣ್ಣ ಇತ್ತೆ ಎಂಕಲು ಪೂರ ಆಟಿಡು ಬಂಗ ಇತ್ತುಂಡು ಅಂಚ ಇಂಚ ಪಂದು ಕೇಂದು ತೆರಿಯೊನ್ನೆ.
ಹ್ಮ್ ಅಂದು
ಈರು ತೂಯಿನಂಚಿನ ಆಟಿದ ಕಾಲ ಎಂಚ ಇತ್ತುಂಡು ಮಾಮಣ್ಣ?
ಅತ್ತು ಆನಿದಾಗ ಆಟಿ ಪಣ್ಣಗ ಅವು ಎಂಚ ಪಂಡ ಬಾರೀ ಒಂಜಿ ಒಂಜಿ ಬರಗೆಟ್ಟಿನ ಒಂಜಿ ಪರಿಸ್ಥಿತಿ ಪನ್ಪೆರ್. ಅಪಗ ಎಂಕುಲೆಗ್ ಪೂರ ಅರಿಕುಲ ತಿಕಾಣಿಜ್ಜಿ ಸರಿ ಇಟ್ಟು ದಯಪಣ್ಣಗ ಬೆನ್ನೊಂದಿತ್ತನ ಗೇನಿಗೆ ಕೊರ್ಪುಣ ಇಂಚ ಪೂರನೇ ಪೋಂಡು.
ಹ್ಮ್ ಹ್ಮ್
ಆಂಡ ಬೊಕ್ಕ ಎಂಚ ಪಣ್ಣಗ ನಮಕ್ ಬಂಜಿ ಒಂಜಿ ಕಟ್ಟುನ ಪೊರ್ತು ದಯಪಂಡ ಪೂರ ಇತ್ತನ ಸ ಪೂರ ಮುಗಿದು ದಯಮಣ್ಣಗೆ ತಿಕ್ಕನೇನು ಅಪಗ ಆಂಡಲ ದೇವರ ಕೈ ಬಿಡ್ತುಜೇರು ನಮ್ಮನ್ನ ಪ್ರಕೃತಿ ಕೈ ಬಿಡ್ತುಜಿ ಇತ್ತನ ತಪ್ಪು ತಜಂಕ್ ಅವು ಒಂದು ಪೆಲತ್ತರಿ ಇಂಚಿನ ಕೂಂಜಿ ಇಂದು ಪೂರ ಐನು ದಾಯಗ ಇತ್ತೆ ದಾನೆ ಆತನ ಕೆಲವು ಆಟಿದ ಕೂಟಕ ಇತ್ತೆ ಮುರಣಿ ಒಂಜಿ ಸುರು ಆದಲ ಅಂಡ ಈಗ ಪೋದಿತ್ತೆ ಉಪನ್ಯಾಸ ಎಲ್ಲ ಕೇಂಡ ಅಲ್ಪ ಪೂರ ತೆನಸು ಪೂರ ಗವಂತು ಬಾತರೆಲ್ಲ ಎಣ್ಣು ನೆಂಚ ಇಂಚಿನ ಆಟಿದ ಕೂಟ ದಿನಾಲ
ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್
ಉಪ್ಪಾಡುಂದು
ಆ ಈ
ಹ್ಮ್
ಅಂಚ ಆತನ್ ಆಟಿದ ಆನಿ ಕಾಲಡು ಒಂಜೊಂಜಿ ದಿನ ಒಂಜೊಂಜಿ ತತ್ವಾರ ಉಪ್ಪುಣಗ ಒಂಜೊಂಜಿ ತೆನಸುನು ಮಂತದು ತಿನ್ನೋ.
ಹ್ಮ್
ಹ್ಮ್
ಇತ್ತದಾಣ ಮಾತೆಲ್ಲ ಪರಿಚಯ ಮನ್ಪೆರೆ ಬಾಡದು ಒಂಜೇ ದಿನ ಮಾತೆಲ್ಲ ತಯಾರು ಮಂತದು ಬಲಸುವೆರ್.
ಹ್ಮ್
ಅಂಚಾದ ಬಂಜಿ ಪೂರ ಬಬ್ಬರಿಗೆ ಆವವು.
ಅತ್ತು ಸತೀಶಣ್ಣ, ಈರು ನನ್ನರ ಮಾಮಣ್ಣ ಪೋನಾಗ ಮಾಮಣ್ಣನೊಟ್ಟುಗೋರ ಊರುಗು ಪೋದು ತೂಲೆ.
ಹ್ಮ್ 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 ಹ್ಮ್
ಈ ಆಟಿದ ಕೂಟೊಲೆಗು ಪೂರ ಗೂಂಜಿ ಪೂರ ಕೇನುವೆರು ಚಟ್ನಿಗಂದು ಪಂದೆ ಉಪ್ಪಡ ಹಚ್ಚಿರ್ದೊಟ್ಟುಗು ಮಂಡೆಡು ಗೂಂಜಿ ಏತ್ ಉಪ್ಪುಡು ಆಡ್ದೀತೇರು ಗೊತ್ತುಂಡೆ ಈ ಮಾಮಣ್ಣನ ಕತೆಟ್ಟು.
ಅಂದು ಹ್ಮ್ ಓ
ಇತ್ತೆ ಕೋಡೆ ಪುಲ್ಲಿಗೇನು ಅಂತಲ್ಲ
ಹ್ಮ್
ಹ್ಮ್
ಅಲ್ಲೇರ ಅಲ್ಲದ ಪೂರ ಪಾಸಾಡಿಲ ಪೂರ ಕೇನು ಒಂದು ಇತ್ತೆರಿಗೆ
ಹ್ಮ್
ಹ್ಮ್
ಆಟಿದ ತೆಣಸಲನ್ನು ಪಟ್ಟಿ ಮಾಡಿಕೊಂಡು ಬನ್ನಿ ಇಂದು
ಹಾ
ಆ
ಐಕೆ ಕೇನು ಅಲ್ಲಿ ಎಂಕಿತೆ ಒಂದೊಂಜೆ ನೆನಪಾದು ಒಂದು ಕೆಲವು ನನ್ನೆಲ್ಲ ಉಂಡು ಸೇರ್ಸಾಡ ಪಾನ ಒಂದು ಇತ್ತೆ.
ಹ್ಮ್ ಹ್ಮ್ ಇತ್ತ ಇಟ್ಟು ದಾದಾಪುರ ಬರ ಯಾರು?
ಹ್ಮ್
ಅವು ಬರೇತನ ಕೆಲವು ಇತ್ತೆ ಎಂಕ್ ನೆನಪೋಗ್ಲ ಬೈ ಕೂಸು ಐತೆ ಐತೆ ನಮ್ಮ ಚೇವುದಟೆ ಬಗೆ ಬಗೆತ ಉಂಡು.
ಹಾ
ಇತ್ತ ಪತ್ರಡ್ಡೆ ಸುರೂತ ಸಾಮಾನ್ಯ ಮಾತೆಲ್ಲ ಮನ್ಪು
ಹ್ಮ್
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 ತೇಟ್ಲ ಐತ ಕಾ ಕೇವುದ ಕಾರದ ಬೇತೆ ಇರತ್ತ ಬೇತೆ
ಹ್ಮ್
ಹ್ಮ್
ಪುಲಿ ಮುಂಚಿ ಪಾಡ್ದು ಪನ್ಪೆರತ ಅಲ್ಲ ಕೂಟುದು ಅಜಿಪ ಬಗೆ ಪುಲಿ ಕೂಟುದು ಎಂಚ ಪೂರ ಪನ್ಪೆರತ
ಹಾ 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 ಹಾ
ಆ
ಅಂಚಾತುಂಡು ಕತೆ.
ಹ್ಮ್
ಹ್ಮ್
ನಮಕ್ ತುಳುವೆರೆಗ್ ತಿಂಡಿ ತೆಣಸು ಮನ್ಪೇರ್ಲ ಕಲ್ಪೊಡ್ಚಿ ತಿನ್ಪೇರ್ಲ ಕಲ್ಪೊಡ್ಚಿ.
ಹಾ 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 ಹ್ಮ್
ಆ ಅವು ಅಂದ್ ಐತ ಒಟ್ಟುಗು ಈ ಸರ್ತಿ ಮುರಣಿ ಮಾಮಣ್ಣ ಊರು ಪೋದಿತ್ತಿರತ್ತೆ ಬನ್ನಾಗ ಈ ಕಾಟಿಗೆ ನೆಲಪ ತೊಂಬೈದೇರು ಐತಲ ಒಂಜಿ ಆಜಾಂಡ ಪುರ ಬಾರಿ ಎಡ್ಡೆ ಆಪುಂಡು ಬೋಲೆ ಪಾಡ್ದು ಪೆಲತ್ತರಿ ಪಾಡ್ದು ಆಜಾವಡು
ಹ್ಮ್ ಹ್ಮ್ ಹ್ಮ್
ಅವು ಉಂಡಾತ ಸತೀಸ ನಮ್ಮ ಕುಸುಮನ ಕೈಗೆ ಎಂಚಿನೇ ಒಂಜಿ ಕಂಡೆ ಕಿರಂಗಿ
ಸತೀಶಣ್ಣ.
ಹ್ಮ್ ಹ್ಮ್
ಎಂಚಿನ ತಿಕ್ಕಣ ಐನೊಂಜಿ ಪೊರ್ಲು ಮಂತದ ಐಕೊಂಜಿ ಪೊರ್ಲುದ ಒಂಜಿ ಎಂಚಿನ ಪೂರ ಪಾಕ ಸೇರ್ಸಾದು ಅವು ಬಾಯಿಗೆ ರೀತಿ ರೀತಿ ಆಪಳಕ ಆಯ್ತ ಕಮ್ಮೆನ ದಾನೆ ಬಾಯಿಡು ನೀರು ಅರಿವು.
ಹ್ಮ್ ಹ್ಮ್ ಹಾ ಅದೇ ಮಾಮಣ್ಣ ಆಯ್ತಾ ನಿಖಲ್ನ ತೋಟಾಡು ಈ ಕಾಟು ಕುಕ್ಕು ತಿಕ್ಕಂದ.
ಇತ್ತೆ ಕಾಟು ಕುಕ್ಕುರ್ದು ಆ ಕುಕ್ಕುಲ ತಿಕ್ಕುನ ಪೊರ್ತತ್ತು.
ಹಾ ಹಾ ಹಾ
ಇರೇಗುದಾಯೆ ಸತೀಶಣ್ಣ ಇತ್ತೆ ಕಾಟು ಉಪ್ಪುಗ ನನಪಾಯಿ.
ಆಂಡ ನೀರುಡು ಪಾಡ್ದನ ಕುಕ್ಕು ನೀರು ಕುಕ್ಕು ಕೆಲವು ತಿಕ್ಕಡುಂಡು.
ಆ ಅವೇ ಬೋಡಿತೀನಿ ಅಂಕ ನೀರುಡು ಪಾಡ್ದಿನ ಕಾಟು ಕುಕ್ಕು ಬೋಡು.
ಅವು ಉಪ್ಪೆರೆ ಇಲ್ಲಲ್ಲ ಒಂತೆ ಉಂಡು
ಹಾ
ಆ ಹ್ಮ್
ಕೆಲವರೆಗೂ ಕೊರ್ದು ಆ ದುಪ್ಪೊಡು ಕುಸುಮಲ ಅವು
ಹಾ
ಹ್ಮ್
ಕುಸುಮಣೆ ಆಯ್ತಾ ಒಂಜಿ ಇಲ್ಲವರೆ ಮನ್ಪುಣೆ.
ಹಾ ಹಾ ಹಾ
ಆ ಅತ್ತು ಸತೀಶಣ್ಣ ಐಕ್ ಈ ಸರ್ತಿ ಯಾನೊಂಜಿ ಲೆಕ್ಕ ವಾಡ್ದೆ ದಾದೆ ಗೊತ್ತುಂಡು ಇತ್ತೆ ಅಲ್ಪ ಅಲ್ಪ ಆಟಿದ ಕೂಟ ಅಂದ್ ಪುರ ಆಪುಂಡತ್ತೆ ಅವು ಪೂರ ಇಪ್ಪಡಂಚಿ ಈ ಸರ್ತಿ ನಮನ ಇಲ್ಲಡೆ ಒಂಜಿ ಅಂಚಿನ ಒಂಜಿ ಒಣಸದ ಏರ್ಪಾಡು ಮಲ್ತುಂಡ ಎಂಚ ಅಂದು.
ಅಂದಂದು ಹ್ಮ್ ಹಾ ಮಾ ಎಂಕುಲ್ ಪುರ ತಿನ್ಯರ ರೆಡಿ ಬರ್ಪಪ್ಪ ಎಂಕುಲ್ ಪರ್ ಕ ಹಾ
ಅತಿ ಎಂಕಿಲ ಬಾರಿ ಒಂಜಿ ಅವು ಎಸ್ಡೆ ಅಂತ ತೋಜುಂಡು ದಯಪಣ್ಣಗ ನಮ್ಮ ಒಂಜಿ ಮಾತೆರ್ಲ ಒಂಜಿ ಗೌರವ ಕೊರ್ದು
ಹ್ಮ್
ಹಾ
ಹ್ಮ್
ಒಂಜಿ ಮುಲ್ಪ ಬರ್ತುಂಡ ಮುಲ್ಪ ನಮ್ಮ ಕೆಲವುದ ಬೇತೆ ಬೇತೆ ಐತ ಒಂಜಿ ಪೊಲಬು ಕೊರ್ಪುಣ ಒಂಜಿ ಕಾರ್ಯಕ್ರಮ ಎಲ್ಲ ದೀವೊಲಿ
ಆ
ಆತ ಹಾ
ಸತೀಸನೆಲ್ಲ ಎತ್ತದ ದಲಾಂಡ ಒಂಜಿ ಆಯನ ಬಗೆಟ್ ದಲಾಂಡ ಒಂಜಿ ವಿಶೇಷ ಮನ್ಪುಣ.
ಆತ ಮಲ್ಲ ಬಿನ್ನೆರಾದ ನಮ್ಮ ನಮ್ಮ ಚಂದ್ರಣ್ಣನ್ ಲೆತ್ತುಂಡೆಂಚ.
ಆ ಐಕ್ಯ ಆಲೋಚನೆ ಬರ್ತನೆ ಸತೀಶಣ್ಣ ಮುರಣಿಯಾನ ಚಂದ್ರಣ್ಣ ಎಂಚ ಉಲ್ಲೇರು ಬಂದು ಕೇನ್ಗ ಅಂದು ಫೋನ್ ಮಲ್ತೆ ಆರ್ಲ ಪನೊಂದಿತ್ತಿರು ಪೇಂಟೆ ಉರುವ ಒಂದುಂಡು ಹೊರ ಊರುಗು ಬರೋಡು ಬಂದು ಅಪ್ಪಗೊಂಜಿ ಯೋಚನೆ ಮಂಡೆಡು ಬಲಿತುಂಡು
ಹಾ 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 ಹಾ
ಆತ
ಹಾ
ಬೊಕ ಐತ.
ಆರೆಗೆ ಚಾಂದ್ರಣ್ಣಗೆ ದಾನೆ ಉಂಡು ಆರೆಗೊಂತೆ ಗಾಲಿ ಬಾಡೋಡ ಆಪಡಿ ಇಜ್ಜಿಂಡ ಆರವ ಎಂಕ ಆಟಿಲ ಸೋಣಲ ಒಂಜೆ ಬೇರೆ ಎಂಕಲ ಆಂಡ ಆಂಡ ಆಂಡ
ಹಾ ಹಾ
ಆ
ಆರೆಗೆ ಒಂತ ಪಂಡಿಂಡ ತೆರಿಪುಂಡು
ಹ್ಮ್
ಹ್ಮ್
ಅರ ದಾಲ ಮಲ್ಪೇರು ಮಾತ್ರೆ.
ಹ್ಮ್
ಐಕೊಂಜಿ ಪೊರ್ಲುದ ಆಟಿದ ಒಣಸು ಪೂರ ಮಲ್ತದು ಈ ಮಾಮಣ್ಣಡ ಒಂಜಿ ಭಾಗವತನ ಮಂದಾರ ರಾಮಾಯಣದ ಒಂಜಿ ವಾಚನ ಪೂರ ಕೇಂದು ಎಂಚ ಒಂಜಿ ದಿನ ಕರಿಂಡ ಅಂದ್ ಒಂಜಿ ಯೋಚನೆ.
ಹಾ ಹ್ಮ್ ಮನ್ಪುಗಪ್ಪ ಬಾರಿ ಲಾಯ್ಕದ ಯೋಚನೆ.
ಹ್ಮ್.
ಇಂಚ ಒಂಜಿ ಮನ್ಪೊಲಿ ಅತ್ತೆ ಮಾಮಣ್ಣ.
ಅವು ಎನ್ನಾಯ್ಕ್ ಎಂಚಿನ ಪೂರ ಒಂಜಿ ಎಂಚಿನ ಬೆರಿ ಸಗಾಯ ಉಂಡು.
ಹಾಂ ಹಾಂ ಅಂಚನೆ ಒಂತೆ ನಲ್ನಾತ್ ಜನ ಒಂದು
ಹ್ಮ್
ಅತ್ತೆ ಜನಕುಲೆನ ಕೂಟು ಪಾಡ್ನ ಸತ್ಯ ಸಗೆ ವಯಸ್ಸಾದ ಕೊರ್ಕ
ಸೇರ್ಪಂಡ. ಹಾಂ ಹಾಂ
ಆ
ತಾಪಣ್ಣಗ ಜವಣೇರು ಪೂರ ಬತ್ತಂಡು ನಿಜವಾದ ಜವಣೇರಿಗೆ ನಮ್ಮ ಪಣ್ಪುಣ ಇಸಯ ಮುಟ್ಟೋಡು
ಹ್ಮ್
ಹ್ಮ್ ಹ್ಮ್
ಜೋಕುಲೆಗೆ ಮುಟ್ಟೋಡು ಅಪ್ಪಗ ಅಕ್ಕಳು ದುಂಬೈನ ಅನ್ಸರ್ತೊಂದು ಪೋಪರೆ ಎಡ್ಡಾಪುಂಡು.
ಹ್ಮ್ ಆ ಅಪ್ಪಗ ಒಂಜಿ ಕೆಲಸ ಅಲ್ಪಲೆ ಸತೀಶಣ್ಣ ಎಂತು ವಿಶ್ವಣ್ಣ ಗೊಂಜಿ ಪನ್ಲೆ ಆರ್ಲ ಕಾರ್ಗ್ ಗೆಜ್ಜೆ ಕಟ್ಟದು ತಿರ್ಗೊಂದುಲ್ಲೇರು ಅರೆನಕೆ ಬಿಕ್ಕ ಬೂರುಂಡ ಬೊಕ್ಕ ಐಕ್ ಕೇನೋಡುಂದೆ ಇಜ್ಜಿ ಜನ
ಹಾಂ ಹಾಂ ಅಂದು
ಅತ್ತ
ಹ್ಮ್
ತನ್ನಾತೆಗೆ ಬರ್ಪೇರು.
ಕೆಲವು ಜವಣೇರು ಪೂರ ಐತೆ ಜೋಕುಲು ಪಂಡ ದೂರುನೆತ್ತು ಪಂಡ ತಿಂಡಿ ತೆನಸು ಬಗೆ ಬಗೆ ತಿಕ್ಕಂಡ ಪಾರು ಒಂದು ಬರ್ಪೇರು.
ಹ್ಮ್
ಹ್ಮ್ ಹ್ಮ್ ಹ್ಮ್
<laughs> ದಾದೆ ಗೊತ್ತುಂಡೆ ಮಾಮಣ್ಣ ದುಮ್ಮು ಪೂರ ನಿಕ್ಲು ಬಡಪತ್ತಗ ತಿನ್ನೊಂದಿತ್ತನೆ ಇತ್ತೆ ಅಂಡ ವಿಷಯದಾದ ಆತನು ಪಂಡ ಅಪಗದ ಬಡಪತ್ತಗ ತಿನ್ನೊಂದಿತ್ತಿನ ತೆನಸುಗೆ ಇತ್ತೆ ಬಡಪತ್ತು ಬೈದುಂಡ
ಅವೇ
ಹ್ಮ್
ಅಪ್ರೂಪ ಆತಂಡು.
ಐನೆ ನಮ್ಮ ಪೊಲಬು ಪೂರ ಕೊರ್ಪತ ಪುರ್ತು ಐನಿ ಏರಾದು ಪಣ್ಣೊಂದು ಪಂಡ ಒರೋಣೆ ಒಂಜ ದಿನ ಮಲ್ತು ತಿನ್ಪುಣ ಎತ್ತು ಇತ್ತ ಒಂಜೊಂಜಿ ದಿನ ಅವು ತತ್ವಾರ ಇತ್ತ ಪತ್ತ ಆನಿ ಒಣಸು ಪೂಜಿ ಅಂಚಿನ ಪೂರ ತಿಂಡಿ ತೆನಸು ಮಂತ ತಿನ್ಪೇರು ದಿನಕ ಒಂಜಿ ಅಪಗದ ಆಟಿದ ಪಂಡ ಆ ಬರ್ಸದ ಕೀರಿಗುಟ್ಟುದು ಬರ್ಪಣ ಬರ್ಸ ಬೊಕ ಆಟಿಡು ಬೊಕ್ಕೊಂಜಿ ಪಾತರ ಉಂಡು ಎಂಚ ಐಟ್ ಒಂಜಿ ಮುಜಿ ದಿನ ದೊಂಬು ಕಾಯಿನು ಆಣದ ಬೆರಿಲ ಬುಡ ಅವಿತ ನನ್ನ ಆಣದ ಬೇರೆ ದೊಂಬು ಬರಡತೆ
ಹ್ಮ್ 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 ಆ <laughs> ಅವಲ ಅಂದ್ ಅತ್ತು ಸತೀಶಣ್ಣ ಇರೇಗ್ ಬೊಕ್ಕೊಂಜಿ ನಿಂತ ಗತೆ ಗೊತ್ತುಂಡು ಇರೇಗ್ ಮಾಮಣ್ಣ ಕಾಂಡೆ ಲಕ್ಕದು ಇನಿ ರಾತ್ರಿಗ್ ಸೇಮೆ ದಡ್ಡೆ ಮಲ್ಪುಗ ಅಂದು ಪಿದಾಡ್ದೇರು ಪೂರ ಆದ ಅನ್ನಾಗ ಸೇಮೆ ದಡ್ಡೆದ ಆ ಉಂದುಂಡತೆ ಮುಟ್ಟು ಅವು ಮಾಮಣ್ಣನಿ ಮುರಾಣಿ ಪೋದು ಪುನಾಗ ಪಾಡೊಂದು ಬೈದೇರು ಒಯ್ತಾ ಮರತ ಪರಾ ಕಾಲದ ಮುಟ್ಟುದೆ ತಂದು ಬೈದೇರೆ ಅವೇನು ಒತ್ತೆರಾರಿಗೆ ತ್ರಾಣ ಉಂಡ
ಹ್ಮ್ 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 ಹಾಂ ಹ್ಮ್ ಹಾಂ ಹಾ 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 ಹಾಂ ಹಾಂ
ಅತಿ ಇತ್ತೆ ಪೂರ ಆಯ್ತು ಎಂಕ್ ಬಂಗ ಇತ್ತೆ ಪೂರ ಒಂಜಿ ನಿಕಲ್ ಪೂರ ಕಾರ್ ಡ್ರೈವಿಂಗ್ ಮನ್ಪುಲಕ ಸ್ಟೇರಿಂಗ್ ಎಂಜ
ಅರೆಡ್ದ ಪೂಜಿ.
ಹಾಂ
ಆ ಹ್ಮ್
ಪನ್ಪೆರ್ ಅಂಚ ತಿರ್ಗಾವಣ ಪೂರ ಒಂತೆ ಸುಲಭ ಆಪುಂಡು.
ಇತ್ತೆ ಅವಲತ್ತ ಎಲ್ಲಿ ಒಂಜಿ ಗಿಂಡೆ ಲೆಕ್ಕ ಬರ್ಪುಂಡು ಐನ ಕೈಟ್ ತಿರ್ಗಂಡ ಅಂಡು.
ಅತ್ ಅವು ಪೂರ
ಆ
ಹಾಂ
ಉಂಡು ಐತ ಈ ನಮ್ಮ ಬಂದ ಪೂರ ಐಕೆ ಪೂರ ಕೆಲವುಗೆಲ್ಲ ಪೆಸಾಲು ಪೂರ ಕುಸುಮ ಎನ್ನ ಮರಮಲ ಪಾಡುವಲು ಅವು
ಹಾಂ
ಐಕ್
ಹಾಂ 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 ಹಾಂ
ಪೂರ ಐಟಿ ಜಪ್ಪುಜಿ ಸಾರಿಟ ಐಕೆ ಇದು ಮನೇನೇ ಆವಡು ಆ ಮನೆ ಅಂದ್ರೆ ಎಂಕ್ಲೆಗೆಲ್ಲ ಒಂಜಿ ಎತ್ತರಡು ಉಂತುದು ಒತ್ತರಡು ಐನು ಒತ್ತುದು ಅವು ಎಂಕ್ ಭಾರೀ ಒಂಜಿ ಎಂಚಿನ ಇಷ್ಟವಾಯಿನ ಒಂಜಿ ತೆನಸು
ಹಾಂ
ಆ
ಐಕೆ ಒಡ್ಡೆ ಒಂಜಿ ಸಾಂಬಾರು ಎಂಚಿನ ಪೂರ ಅವು ಕುಸುಮನೇ ಮನ್ಪೊಡು ಆಳು ಮಂತನ
ಹ್ಮ್
ಹ್ಮ್ ಹ್ಮ್
ಆ ಒಂಜಿ ಸಾಂಬಾರು ಐಕೆ ಬಾಡ ಅವು ಆ ಎಂಚಿನ ನೆಕ್ಕಲಾ ಪೂರ ಎಡ್ಡೆ ಮಸಾಲೆ ಪೂರ ಪಾಡು ನೆಟ್ ಅವು ಒಂಜಿ ಬರ್ಸದ ಪೊರ್ತುಗುಂಡಾತ ತಿನ್ನೋಡು ಐನು
ಹ್ಮ್ ಹ್ಮ್
ಅತ್ ಕತೆ ನನ ಉಂಡು ಸತೀಶಣ್ಣ ಮುಗಿದಿಜ್ಜಿ ಅಪ್ಪಗ ಉಂಡತೆ ಮಾಮಣ್ಣಗ ನೆನಪಾಯಿ ನೇರೇನು ಗೊತ್ತುಂಡೆ ಇರೇನು ಎಂತು ಸತೀಶ ಬರ್ಪೆ ಸೇಮದಡ್ಡೆ ಒತ್ತೆರ ಎಂತು ಬರ್ಪೇನೆ ಆಯಡ ಪನ್ಕ ಅಂದೆ ಎಕಾಡಿ ಹಿಡ್ದಿಂಚಿ ಪನೊಂದಿತ್ತೇರು.
ಹಾಂ ಹಾಂ ಏರ್ನಾಗೆ ಓ ಹಾಂ ಹಾಂ ಆ
ಅತ್ತು ಅವು ದಾಯಪಣ್ಣ ಸೇಮದೆ ಮಂಡೆ ಒತ್ತಾರೆ ಮಾತ್ರ ಅತ್ತು ಆಗ ಒಂಜಿ ಪೂರ ತಿನ್ನಿಯರಲ್ಲ ಕೊರ್
ಹ್ಮ್
ಹಾಂ
ದಾಯಪಣ್ಣಾಗ ಆಯ್ ಒಂಜಿ ಎನಡ ಒಂಜಿ ಅಡ್ಡ ಭಾವನೆ ಮುತ್ತ ಮುರಾಣಿ ಗುರು ಪೂರ್ಣಿಮೆ ದಾನಿ ಪೂರ ಆಯ್ ಒಂಜಿ ಎಂಕ ಮರ್ಯಾದೆ
ಹ್ಮ್
ಹ್ಮ್ ಹ್ಮ್ ಹ್ಮ್
ಮಾನಾದಿಗೆ ಮಲ್ತದೆ.
ಆ
ಅಪಗ ಆ ಭಾವನೆ ಮುಖ್ಯ ನಮ್ಮ ಭಾವನೆನು ಉಂಡತ ಯಾಪಲ ಜೋಕುಲಾಡು ಇಲ್ಲಾಕಲಾವಡು ಐನ್ ನಮ್ಮ ಗೌರವಿಸು ನಮ್ಮ
ಹಾಂ ಇತ್ತೆ ಹಾಂ
ಈ
ಎಲ್ಲಿತ್ತ ನಮ್ಮ ಇತ್ತ ಬಿಟ್ಟ ಉಂಡು
ಇತ್ತೆ ಮಾಮಣ್ಣೆಂಡತ್ತ ಹಾ
ಆ ಆ
ಬಂಗಾರ ಪುಲ್ಲಿ ಅಲ್ಲ ತೂದು ಕಲ್ಪುವಲ್ಲ ಇನ್ನು
ನಮ್ಮ ಮಾಮಣ್ಣೆಂಡತ್ತ ಏರಡ ಎಂಚ ಬೇಲೆ ದೆಪ್ಪೊಡೊಂದು ಬಾರಿ ನಾಜೂಕುಡು ಕಲ್ತದೇರು.
ಹ್ಮ್ ಹ್ಮ್ ಆ ಅರೆಗೀತೆ ಒಟ್ಟಾರೆ ಸೇಮೆದಡ್ಡೆ ತಿನ್ನೋಡು ಐಕಿರೇನು ಪುಗರ್ದು ಪುಗಾರ್ದೆ ಇತ್ತೆ ಸೇಮೆದಡ್ಡೆ.
ಹಾ ಆ ಮ ಮಲ್ಲೆತ್ತ ಮಾಮಣ್ಣ ಈರ ಐತು ಪುಗರ್ಜಿಡಲ ಮಲ್ಲೆತ್ತು ಈರೆಂಕ್ ಸೇಮೆದಡ್ಡೆ ಕೊರ್ಜಿಡಲ ಮಲ್ಲೆತ್ತು ಯಾನ್ ಇರೆಗೋಸ್ಕರ ಒಂಜಿ ಮಣೆ
ಹ್ಮ್
ಅತಿ
ಒತ್ತುನ ಒತ್ತು ಐನಿ.
ಆ
ಎಂಕಿಲ್ ಅಂಚ ಪೂರ ಜಿತ ಕುಸುಮಂಡ ಅಲ್ಲ ಇಂಚ ಕೊಡುಗಾಯಿ ಎಂದು ಅನ್ಪೇರತೆ ಇಂಚಿನ ತನಸಮಲ್ಲ ಪಟ್ಟು ತಿನ್ಪುಣ ಒಂಜಿ ಜನ ಅಂತ ಸತೀಸಾಗ ನಮ್ಮ ಕೊರಂದೆ ತಿಂದರೆ ಎಂಕ್ಲೆಗೆ ಸರಿ ವಾಡುವ.
ಹಾ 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 ಬೊರ್ಚಿ.
ಅತ್ತು ಮಾಮಣ್ಣ ಈರ್ ಎಂಕ್ಲೆನ ಆತು ಪುಗರ್ನೆ ಬೊಡ್ಚಿ ಯಾನ ತಾರಾಯ್ದ ಪೇರೆ ಕಡೆ ಮಲ್ತದೀತೆ ಒತ್ತುನ ಕೆಲಸ ಒಂಜಿ ಬಾಕಿ ಉಂಡು ಸತೀಶಣ್ಣ.
ಆ ಅವು ಅಂಡ ಅಂತ ಎಡ್ಡೆ ಚೀಪೆಡು ತಿನ್ನಿನ ಭಾರಿ ಒಂಜಿ ಖುಷಿ ಆಪುಂಡು
ಹ್ಮ್ ಹ್ಮ್
ಆಂಡ ಇರೆಗ್ ಚೀಪೆ ಕೊರ್ಪುಜಿ ಇರೆಗ್ ರುಚಿ ತೂಯರ ಮಾತ್ರ ಕೊರ್ಪುನು.
ಒಂತ ತಿನ್ನೋಡು. ಆ ಆತಿ ಯಾವ ಎಂಕ್ ಅಂಚದಲ ಮಲ್ಲ ಕೊದಿದಾಲ ಇಜ್ಜಿ ದುಂಬು ಎಂಜಿನ ಎಂಚಿನ ಲೀಟಾರು ಗಟ್ಲೆ ಪೇರಿಡು ನಮ್ಮ ಎಂಚಿನ ಮಸ್ತು ಮಸ್ತು ಪೂರ ತಿನ್ನೊಂದಿತ್ತುಂಡು.
ಆ ಆ ಇತ್ತೆ ಇರು ಭಾಗವತ ಓದೋಂದು ಕುಲ್ಲುಲೆ ಸತೀಶಣ್ಣ ಬಲೆ ನಾಮ ಒಂಚೂರು ಆ ಸೇಮೆ ದಡ್ಡೆದ ಒಂಜಿ ಬೇಲೆ ಮುಗಿಪುಗ ಬಲೆ ಬಲೆ ಪೋಯ್.
ಹ್ಮ್ ಹ್ಮ್ ಅಂದ್ ಪೋಯ್.
ಆ ಅಂಡ ಅಂಡ್.